ಬಹಳಷ್ಟು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ ನಾನು. ಆದರೆ ಇಂಥ ಒಂದು ಪುಟ್ಟ ಗ್ರಾಮದಲ್ಲಿ ಇಷ್ಟೊಂದು ಮಾಹಿತಿ ಕೊಡುವಂಥ ವಿದ್ಯಾಸಂಸ್ಥೆಯನ್ನು ನಾನು ಮೊಟ್ಟ ಮೊದಲಾಗಿ ಕಾಣ್ತಾ ಇದ್ದೇನೆ. ಇನ್ನು ಬೇರೆ ಶಾಲೆಗಳು ಕೂಡ ಇದೇ ಮಟ್ಟಕ್ಕೆ ಬರಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. ಬಂಧುಗಳೇ, ಅದರಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ನನಗನಿಸಿದ್ದು ಅಷ್ಟರವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗಿ ಹೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಮಾಹಿತಿ ಇರಲಿಲ್ಲ. ನಾನು ಸುಖವಾಗಿದ್ದೆ, ಬಹಳಷ್ಟು ಜನರು ಸುಖವಾಗಿದ್ದರು ಅಂತ ತಿಳ್ಕೊಂಡಂಥ ವ್ಯಕ್ತಿ ನಾನು. ಲೋಕಾಯುಕ್ತಕ್ಕೆ ಬಂದ ನಂತರ ಬಹಳಷ್ಟು ಅನ್ಯಾಯವನ್ನು ಕಂಡೆ. ಅದು ಕೂಡ ಸಂವಿಧಾನದಲ್ಲಿ ಜನರ ಸೇವೆಗಾಗಿ ಸೃಷ್ಟಿ ಮಾಡಿದಂತಹ ಸಂಸ್ಥೆಗಳಿಂದ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ಉದಾಹರಣೆಗೆ, ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ತಪ್ಪು ಮಾಡಿದ್ದವರನ್ನು ಶಿಕ್ಷಿಸ್ತಾ ಇತ್ತು, ಒಳ್ಳೆ ಕೆಲಸ ಮಾಡಿದ್ದವರನ್ನು ಪುರಸ್ಕರಿಸ್ತಾ ಇತ್ತು. ಉದಾಹರಣೆಗೆ, ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ರ ಹೋಗಬೇಡ ಅಂತ. ಅದೊಂದು ಸಾಮಾಜಿಕ ಶಿಕ್ಷೆ ಆಗಿತ್ತು. ಅಂದು ತಪ್ಪು ಮಾಡಿದ್ದವರಿಗೆ ಕೋರ್ಟ್ ಶಿಕ್ಷೆ ಮಾತ್ರ ಅಲ್ಲ, ಒಂದು ಸಮಾಜದ ಶಿಕ್ಷೆ ಬೇರೆ ಇತ್ತು. ಆದರೆ ಇವತ್ತು ಅದರಲ್ಲಿ ಬಹಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಇದರಿಂದ ಸಮಾಜದಲ್ಲಿ ಒಂದು ಪೈಪೋಟಿ ಶುರುವಾಗಿದೆ, ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗ್ಬೇಕಂತ. ಈ ಒಂದು ಪೈಪೋಟಿಯಿಂದ ದೇಶದ ಆರ್ಥಿಕ ಪರಿಸ್ಥಿತಿಗೆ ದೊಡ್ಡ ಧಕ್ಕೆ ಬರ್ತಾ ಇದೆ. ಅದು ಸಮಾಜದಲ್ಲಿ ಶಾಂತಿ ಇಲ್ಲದೆ ಇರುವುದಕ್ಕೂ ಕೂಡ ಒಂದು ಕಾರಣ ಒಂದು ಸಾಮಾಜಿಕ ಮೌಲ್ಯದ ಕೊರತೆ, ಅದು ಮಾನವೀಯತೆ. ಈ ಎರಡು ಮೌಲ್ಯಗಳ ಕೊರತೆಯಿಂದ ಸಮಾಜದಲ್ಲಿ ಬಹಳಷ್ಟು ಸಮಸ್ಯೆಗಳು ಆಗ್ತಾ ಇವೆ. ಇದನ್ನು ನಾವು ಇದಕ್ಕೆ ಹಾಕದೇ ಇದ್ದರೆ ನನ್ನ ಅನಿಸಿಕೆಯಲ್ಲಿ ಈ ದೇಶದ ಭವಿಷ್ಯ ಬಹಳ ಕಷ್ಟವಾಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಂಧುಗಳೇ, ಇದಕ್ಕೆ ಮೂಲ ಕಾರಣ ಒಂದು ರೋಗ, ಅದರ ಹೆಸರು ದುರಾಸೆ. ಈ ದುರಾಸೆಗೆ ಯಾವ ಮದ್ದು ಇಲ್ಲ. ಎಲ್ಲ ರೋಗಕ್ಕೂ ಮದ್ದು ಇದೆ, ಕ್ಯಾನ್ಸರ್ಗಿದೆ, ಟ್ಯೂಬರ್ಕ್ಲೋಸಿಸ್ಗಿದೆ, ಕೋವಿಡ್ಗಿದೆ, ಆದರೆ ದುರಾಸೆಗೆ ಮದ್ದಿಲ್ಲ.
ದುರಾಸೆಗೆ ಒಂದೇ ಒಂದು ದಾರಿ, ಅದು ನಮ್ಮ ಸಮಾಜದಲ್ಲಿ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ, ತೃಪ್ತಿ ಅನ್ನುವ ಒಂದು ಮೌಲ್ಯ. ತೃಪ್ತಿ ಇದ್ರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿಯನ್ನ ಅಳವಡಿಸಿದ್ರೆ ಆ ದುರಾಸೆಗೆ ತೃಪ್ತಿ ಮಟ್ಟ ಆಗ್ತದೆ. ಆದ್ರಿಂದ ಈ ತೃಪ್ತಿಯನ್ನ ಅಳವಡಿಸುವ ಪ್ರಯತ್ನ ಆಗ್ಬೇಕನ್ನೋದು ನನ್ನ ವಿಚಾರ. ಬಂಧುಗಳೇ, ಈ ದುರಾಸೆಗೆ ಒಳಗಾಗಿದ್ದವರಿಗೆ ಯಾವ ಮಟ್ಟಕ್ಕೂ ಅದು ಹೋಗಬಹುದು. ಉದಾಹರಣೆಗೆ, ನಮ್ಮ ದೇಶದಲ್ಲಿ ಅಭಿವೃದ್ಧಿ ಬಹಳಷ್ಟು ಆಗಿದೆ, ಆದರೆ ಎಲ್ಲಕ್ಕಿಂತಲೂ ಜಾಸ್ತಿ ಅಭಿವೃದ್ಧಿ ಆದದ್ದು ದುರಾಸೆ ಅನ್ನೋ ಒಂದು ರೋಗ. 50ನೇ ದಶಕದಲ್ಲಿ ನೂರಾರು ಹಗರಣಗಳು ನಡೆದಿತ್ತು. ಆದರೆ ಅವತ್ತು ನಡೆದಂಥ ಒಂದು ಹಗರಣದ ಉದಾಹರಣೆ ಕೊಡ್ತೇನೆ, ಯಾಕಂದ್ರೆ ಈ ದುರಾಸೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ತೋರ್ಸಕ್ಕಾಗಿ. 50ನೇ ದಶಕದಲ್ಲಿ ಜೀಪ್ ಹಗರಣ ಅಂತ ಒಂದು ಹಗರಣದ ಬಗ್ಗೆ ಮಾಹಿತಿ ಕೊಡ್ತೇನೆ. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟ್ ಅಲ್ಲಿ ನಮ್ಮ ಹಿರಿಯರು ಕೆಲವರು ಅಧಿಕಾರದಲ್ಲಿದ್ದವರು 52 ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರದ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ನೂರಾರು ಹಗರಣಗಳು ನಡೀತೇವೆ, ಎಲ್ಲದರ ಬಗ್ಗೆ ಮಾತಾಡಲಿಕ್ಕೆ ಸಮಯ ಇಲ್ಲ. ಅದಕ್ಕೆ ಕೆಲವು ದಶಕದಲ್ಲಿ ಆದಂತಹ ಒಂದೊಂದು ಹಗರಣದ ಮಾಹಿತಿ ಕೊಡ್ತಾ ಇದ್ದೇನೆ. ಬೋಫರ್ಸ್ ಅಲ್ಲಿ ಪರದೇಶದಿಂದ ನಮ್ಮ ಯೋಧರಿಗೆ ಆಯುಧ ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟ್ ಅಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು 64 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಕೆಲವೇ ಕೆಲವರು 70,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ 2G ಅನ್ನೋ ಒಂದು ಹಗರಣ ಬಂತು. ಅದರಲ್ಲಿ 1,76,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ಕೋಲ್ಗೇಟ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು, ಕಲ್ಲಿದ್ದಲಿನ ಹಗರಣ. ಅದರಲ್ಲಿ 1,86,000 ಕೋಟಿ ರೂಪಾಯಿ. ಇಷ್ಟೊಂದು ಹಣ ಒಂದು ಹಗರಣದಲ್ಲಿ ಸೋರ್ಕೊಂಡು ಹೋಗಿದ್ರೆ, ಆ ದಶಕದಲ್ಲಿ ನಡೆದಂತಹ ಎಲ್ಲ ಹಗರಣದ ಮೊತ್ತವನ್ನ ಲೆಕ್ಕ ಹಾಕಿದ್ರೆ ಎಷ್ಟು ಹಣ ನಿಜವಾಗ್ಲೂ ಅಭಿವೃದ್ಧಿಗೆ ಹೋಗಿರಬಹುದು? 1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರು ಹೇಳಿದ ಮಾತು, ಅಂದು 85ರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ 1 ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ನಿಮ್ಮ ಭವಿಷ್ಯದ ವಿಚಾರ. ಇದೇ ರೀತಿ ಹಣ ಸೋರ್ಕೊಂಡು ಹೋದರೆ ದೇಶದಲ್ಲಿ ಏನಾಗಬಹುದು ಅಂತ ಸ್ವಲ್ಪ ಯೋಚನೆ ಮಾಡಿ. ಉದಾಹರಣೆಗೆ, ನಾನು ಚಿಕ್ಕವನಾಗಿದ್ದಾಗ ಒಂದು ಗ್ಯಾಲನ್ ಪೆಟ್ರೋಲಿಗೆ, ಅಂದ್ರೆ 4.5 ಲೀಟರ್ ಪೆಟ್ರೋಲಿಗೆ 12 ಆಣೆ ಇತ್ತು.
ಇವತ್ತು ಒಂದು ಲೀಟರಿಗೆ 103 ರೂಪಾಯಿ ಅಥವಾ 105 ರೂಪಾಯಿ ಇದೆ. ಹಣದ ಬೆಲೆ ಏನು? ಒಂದು ಡಾಲರ್ಗೆ 1970ರಲ್ಲಿ ನಾನು ಮೊದಲನೇ ಸಲ ಅಮೆರಿಕಾಗೆ ಹೋದಾಗ 4.5 ರೂಪಾಯಿ ಇತ್ತು.
ಡಾಲರ್ದ
ಇವತ್ತು ಪೇಪರಲ್ಲಿ ಓದಿದೆ 87 ರೂಪಾಯಿ ಒಂದು ಡಾಲರ್ಗೆ.
27. ಎಷ್ಟು ಹಣದ ಮೌಲ್ಯ ಕುಸಿತ.
ಇದನ್ನ ಅಧಿಕಾರದಲ್ಲಿದ್ದವರಿಗೆ ಹೇಳಿದ್ರೆ ಅವ್ರು ಹೇಳ್ತಾರೆ ಪಾಕಿಸ್ತಾನದಲ್ಲಿ ಒಂದು ಲೀಟರ್ಗೆ 350 ರೂಪಾಯಿ. ಅದರಿಂದ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದಕ್ಕೆ ಒಂದೇ ಒಂದು ದಾರಿ, ನಮ್ಮ ಹಿರಿಯರು ಕಟ್ಟಿದಂಥ ಮೌಲ್ಯ ತೃಪ್ತಿ. ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಗುಣ ಇರಬೇಕು. ದೇಶದ ಉದ್ಧಾರಕ್ಕೂ ಕೂಡ ಜನರಲ್ಲಿ ಆಕಾಂಕ್ಷೆ ಇದ್ರೆ ಉದ್ಧಾರ ಬೇಗನೆ ಆಗ್ತದೆ. ಆದರೆ ಆ ಆಕಾಂಕ್ಷೆ ಅನ್ನೋದು ಕಾನೂನು ಚೌಕಟ್ಟಲ್ಲಿ ಇರಬೇಕು. ಇನ್ನೊಬ್ಬನ ಜೇಬಿ ಕೈ ಹಾಕಿ ಸಂಪತ್ತನ್ನು ಪಡೆಯುವುದಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಸಂಪತ್ತನ್ನು ಪಡೆಯುವುದಿಲ್ಲ. ಅದರಿಂದ ಎಂದೂ ಸಂತಸ ಬರಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಭವಿಷ್ಯಕ್ಕಾಗಿ ಈ ಒಂದು ಮೌಲ್ಯವನ್ನ ಅಳವಡಿಸಿ ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ನಾನು ಇದನ್ನು ಕಡ್ಡಾಯವಾಗಿ ಪಾಲಿಸ್ತಾ ಇದ್ದೇನೆ.
ಓಕೆ.
ಇದ್ದದ್ರಲ್ಲೇ ಸಂತಸ ಪಡೆಯುವಂತಹ ಒಂದು ಗುಣ ಇದ್ರೆ ಎಂದೂ ಕೂಡ ನಿಮ್ಗೆ ಬೇಸರ ಆಗಲ್ಲ ಜೀವನದಲ್ಲಿ. ಇನ್ನೊಂದು ವಿಚಾರ ಇದೆ, ಎಂದಾದರೂ ನಿಮ್ಮ ಮನಸ್ಸಿಗೆ ಬೇಸರ ಆದ್ರೆ, ನಾನು ಪ್ರಯತ್ನ ಪಟ್ಟೆ, ನನಗೆ ಸಿಗಬೇಕಾದಂಥ ಸೌಲಭ್ಯಗಳು ಸಿಗಲಿಲ್ಲ, ಇನ್ನೊಬ್ಬನಿಗೆ ಸಿಕ್ಕಿತ್ತು, ಆತ ಲಂಚ ಕೊಟ್ಟು ಕೆಲಸಕ್ಕೆ ಬಂದ ಅಂತ ಬೇಸರ ಆದ್ರೆ ಸ್ವಲ್ಪ ತಿರುಗಿ ಹಿಂದೆ ನೋಡಿ, ಎಷ್ಟು ಜನ ನಿಮ್ಮ ಮಟ್ಟಕ್ಕೆ ಬರದವರಿದ್ದಾರೆ. ಹುಟ್ಟುವಾಗಲೇ ಕಣ್ಣಿಲ್ಲದೆ, ಕೈ ಇಲ್ಲದೆ, ಕಾಲಿಲ್ಲದೆ ಹುಟ್ಟುವವರಿದ್ದಾರಲ್ಲ, ಅವರೇನ್ ತಪ್ಪು ಮಾಡಿಲ್ಲ. ಇದು ಪ್ರಕೃತಿಯ ವಿಚಾರ. ಅವ್ರಿಗಿಂತ ನೀವು ಉತ್ತಮರಲ್ಲವೇ? ಯಾವಾಗಲೂ ನಿಮ್ಮನ್ನು ನೀವು ನಿಮಗಿಂತ ಮೇಲೆ ಇರುವವರ ಮುಂದೆ ಹೋಲಿಸಬೇಡಿ. ನಿಮ್ಮ ಹೋಲಿಕೆ ನಿಮ್ಮಿಂದ ಹಿಂದೆ ಇದ್ದವರ ಮೇಲೆ. ಆವಾಗ ನಿಮ್ಗೆ ಅರ್ಥ ಆಗ್ತದೆ ಜೀವನವಂದ್ರೆ ಏನಂತ. ಇದು ತೃಪ್ತಿ ವಿಚಾರ. ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ. ನಾವು ಹುಟ್ಟುವಾಗ ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ ಹುಟ್ಟಿರ್ತೇವೆ. ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ.
ನಾನೇನು ಮಾಡಲಿ, HM Manjula Kempaiah HM.
ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕನ್ನೋ ಹಿನ್ನೆಲೆಯಲ್ಲಿ ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ. ಬಂಧುಗಳೇ, ಈ ಎರಡು ಮೌಲ್ಯಗಳನ್ನು ನೀವು ಅಳವಡಿಸಿದರೆ ಖಂಡಿತವಾಗಿಯೂ ಈ ಸಮಾಜದಲ್ಲಿ, ಈ ದೇಶದಲ್ಲಿ ಶಾಂತಿ ಇರ್ತದೆ, ಒಗ್ಗಟ್ಟಿರ್ತದೆ, ಜೀವನ ಅಂತೂ ಖಂಡಿತವಾಗಿಯೂ ಸಫಲವಾಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಂಧುಗಳೇ, ನನ್ನ 5 ವರ್ಷದ ಅನುಭವದ ಕೆಲವು ಉದಾಹರಣೆಗಳನ್ನು ನಿಮ್ಮ ಮುಂದೆ ಇಟ್ಟು ನನ್ನ ಮಾತಿಗೆ ನಾನು ವಿರಾಮ ಕೊಡ್ತಾ ಇದ್ದೇನೆ. 2008ರಲ್ಲಿ ಬಾಗಲಕೋಟೆಯಿಂದ ಒಬ್ಬರು ಟೈಲರ್ ಮತ್ತು ಆತನ ಪತ್ನಿ ಒಂದು 6 ತಿಂಗಳ ಮಗುವನ್ನು ಕರ್ಕೊಂಡು ನಮ್ಮ ಸಂಸ್ಥೆಗೆ ಬರ್ತಾರೆ, ಲೋಕಾಯುಕ್ತ ಸಂಸ್ಥೆಗೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಈ ಮಗು ನೋಡೋಕ್ಕೆ ಚೆನ್ನಾಗೇ ಇದೆ, ಆದರೆ ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್, ತಿನ್ನುವುದು ಬಾಯಲ್ಲೇ, ಹೊರಗೆ ತರುವುದು ಬಾಯಲ್ಲೇ. ಬಾಗಲಕೋಟೆಯ ಡಾಕ್ಟರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಈ ಮಗುವನ್ನೊಂದು ಸುಸಜ್ಜಿತ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಆಪರೇಷನ್ ಮೂಲಕ ಸರಿಪಡಿಸಿಕೊಡ್ತಾನೆ ಅಂತ. ಅದನ್ನು ನಂಬಿ ಪೋಷಕರು ಆ ಮಗುವನ್ನು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆ ಮಾಡಿಬಿಟ್ಟು ಎಲ್ಲ ಸರಿ ಮಾಡಿ ಕೊಡ್ತೇನೆ, ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚು ಖರ್ಚಲ್ಲ, ಖರ್ಚು ಲಂಚ. ಗಂಡ ಹೆಂಡತಿ ಗೊತ್ತಿತ್ತು ಈ ರೀತಿ ಆಗ್ತಾ ಇದೆ ಅಂತ. ಅದರಿಂದ ಹೋಗುವ ಮೊದಲು ಸ್ವಲ್ಪ ಸಾಲ ಗೀಲ ಮಾಡಿ ಹಣ ತಗೊಂಡೋಗಿದ್ರು. ಅದನ್ನ ವೈದ್ಯನ ಮೇಜಿನ ಮೇಲೆ ಇಡ್ತಾರೆ. ಆ ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ. ಲೆಕ್ಕ ಹಾಕ್ಬಿಟ್ಟು, ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ, ಮಗು ಜೀವನ ಪರ್ಯಂತ ಒಂದು ಬ್ಯಾಗ್ ಹಾಕೊಂಡಿರ್ಬೇಕು ಮಲ ಶೇಖರಣೆ ಮಾಡಕ್ಕೆ ಅಂತ ಹೇಳ್ತಾರೆ. ಅವನು ನಂಬದೆ ಆ ಹಣ ಮತ್ತೆ ಮಗುವನ್ನ ಲೋಕಾಯುಕ್ತ ಸಂಸ್ಥೆ ಕರ್ತಂದ್ರು. ನಾವು ಆ ಮಗುವನ್ನ ಹಳೆ ಬೆಂಗಳೂರಲ್ಲಿ ಹಳೆ ಏರ್ಪೋರ್ಟ್ ರೋಡಲ್ಲಿರುವಂತಹ ಮಣಿಪಾಲ್ ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಅವರನ್ನು ಬೇಡಿಕೊಂಡೆವು, ಈ ಮಗುವಿಗೆ ಒಂದು ಭವಿಷ್ಯ ಕೊಡಿ ಅಂತ. ಆಪರೇಷನ್ ಮಾಡಿದ್ರು. ಆ ಮಗು ಇವತ್ತು 16 ವರ್ಷದ ಹೆಣ್ಮಗಳು, SSLCಯಲ್ಲಿ ಕಲೀತಾ ಇದ್ದಾಳೆ. ಯಾವ ನ್ಯೂನ್ಯತೆಯೂ ಇಲ್ಲ. ಆಕೆಯ 16ನೇ ಹುಟ್ಟುಹಬ್ಬಕ್ಕೆ ನನ್ನ ಮನೆಗೆ ಕರ್ಕೊಂಡು ಬಂದಿದ್ರು. ಈ ಫೋಟೋ ನನ್ನ ಮನೆಯಲ್ಲಿ ತೆಗೆದಂಥ ಫೋಟೋ. ಏನ್ ಹೇಳ್ತೀರಾ ವೈದ್ಯರ ಬಗ್ಗೆ? ವೈದ್ಯ ದೇವರನ್ನು ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ವೈದ್ಯನಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ. ದೇವರು ಎಲ್ಲ ವರ ಕೊಟ್ಟರು. ಅಲ್ಲಿ ಕೈ ತುಂಬ ಸಂಬಳ ಬರ್ತಾ ಇದೆ. ಆದ್ರೂ ಕೂಡ ಒಂದು 6 ತಿಂಗಳ ಮಗುವಿಗೆ ಭವಿಷ್ಯ ಕೊಡುವಂತಹ ಶಕ್ತಿ ಆತನಲ್ಲಿದ್ರೂ ಕೂಡ ದುರಾಸೆ ಅವನನ್ನು ಬಿಟ್ಟಿಲ್ಲ. ಸ್ವಲ್ಪ ಯೋಚನೆ ಮಾಡಿ, ದುರಾಸೆ ಅಂದ್ರೆ ಏನಂತ. ಅದೇ ರೀತಿ 2011ರಲ್ಲಿ ಒಬ್ಬರು ಮಹಿಳೆ ಬರ್ತಾರೆ, 80-85 ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ. ಏನಮ್ಮ ಸಮಸ್ಯೆ ಅಂತ ಕೇಳಿದ್ರೆ, ಸ್ವಾಮಿ ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ 250 ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ ಮ್ಯಾನ್ 10% ಕೇಳ್ತಾನೆ. ಕೊಡದೇ ಇದ್ರೆ 3 ಸಲ ಮನೆಗೆ ಬಂದೆ, ಅಡ್ರೆಸ್ಸಿ ಮನೆಯಲ್ಲಿಲ್ಲ, ವಾಪಸ್ ಕಳಿಸಿ ಅಂತಾನೆ. ಆದರೆ ಆ ಹಣ ವಾಪಸ್ ಮಗನಿಗೆ ಎಂದೂ ಹೋಗಿಲ್ಲ, ದಾರಿಯಲ್ಲೇ ಸೋರ್ಕೊಂಡು ಹೋಗ್ತಾ ಇತ್ತು. ಆಕೆಗೆ ಸಹಾಯ ಮಾಡಬೇಕನ್ನೋ ಇಚ್ಛೆ ನನಗಿತ್ತು, ಆದರೆ ನನಗೆ ಆ ಅಧಿಕಾರ ಇರಲಿಲ್ಲ. ಆ ಪೋಸ್ಟ್ಮ್ಯಾನ್ ಕೇಂದ್ರ ಸರ್ಕಾರದ ನೌಕರ. ಅದಕ್ಕೆ ಸಂಬಂಧಪಟ್ಟಂತಹ ಒಬ್ಬ ಅಧಿಕಾರಿಗೆ ಫೋನ್ ಮಾಡಿದೆ. ಆ ಅಧಿಕಾರಿ ನಮ್ಮ ಸಂಭಾಷಣೆ ಸಮಯದಲ್ಲಿ ಲೆಕ್ಕ ಹಾಕಿರ್ಬೇಕು, 250 ರೂಪಾಯಿ, 10%, 25 ರೂಪಾಯಿ. ಆತ ನೇರವಾಗಿ ನನಗೆ ಹೇಳ್ತಾನೆ, ಸರ್ 25 ರೂಪಾಯಿ ಕೇಸ್ ಸರ್, ನನ್ನ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಹಗರಣಗಳನ್ನು ವಿಚಾರಣೆ ಮಾಡ್ತಾ ಇದ್ದಾರೆ, 25 ರೂಪಾಯಿ ಕೇಸ್ಗೆ ನನ್ನ ಹತ್ರ ಅಧಿಕಾರಿಗಳಿಲ್ಲ, ನಿಮಗೂ ಒಂದು ಪೊಲೀಸ್ ಸಂಸ್ಥೆ ಇದೆ, ನೀವೇ ನೋಡ್ಕೊಳ್ಳಿ. ಎಂಥ ವ್ಯಕ್ತಿಗಳು. ಆ 25 ರೂಪಾಯಿ ಆ ಮಹಿಳೆಗೆ ಏನಂತ ಅವನಿಗೆ ಗೊತ್ತಾ? ಹೌದು, ನಮ್ಮ ಆಫೀಸರ್ ಹತ್ರ ಹೇಳಿದ್ದಾಯ್ತು. ಅವರು ಆ ಪೋಸ್ಟ್ ಮ್ಯಾನನ್ನು ಕರೆಸಿ ಅವನ ಭಾಷೆಯಲ್ಲೇ ಮಾತಾಡಿರ್ಬೇಕು. ಆ ಒಂದು ಸಮಸ್ಯೆ ಮುಗಿದೋಯ್ತು. ಸುಮಾರು 3 ತಿಂಗಳ ನಂತರ ಮಹಿಳೆ ಬರ್ತಾರೆ, ಕಣ್ಣೀರು ಹಾಕ್ತಾರೆ, ಈ ಸಮಸ್ಯೆ ಮುಗಿದೋಯ್ತಂತ. ಎಂಥ ವ್ಯಕ್ತಿಗಳು ಅಧಿಕಾರದಲ್ಲಿದ್ದಾರೆ. ಇನ್ನೊಂದು ಉದಾಹರಣೆ ಕೊಡ್ತೇನೆ. 2011ರಲ್ಲಿ ಹೈದರಾಬಾದಿಂದ ಒಬ್ಬರು ಹಿರಿಯ ಏರ್ಫೋರ್ಸ್ ಆಫೀಸರ್ ನನಗೆ ಫೋನ್ ಮಾಡ್ತಾರೆ. ಅವ್ರು ಹೇಳ್ತಾರೆ, 3 ದಿವಸದ ಹಿಂದೆ ನನ್ನ ಅಣ್ಣನ 18 ವರ್ಷದ ಮಗಳು ಅಪಘಾತಕ್ಕೆ ಸಿಲುಕಿ ಬೆಂಗಳೂರಲ್ಲಿ ಸಾವನ್ನಪ್ಪಿದ್ದಾಳೆ. ಆಕೆಯ ಶವ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯಲ್ಲಿದೆ. 3 ದಿವಸ ಆಯಿತು, ನಾವೊಂದು ಆಂಬ್ಯುಲೆನ್ಸ್ ಇಟ್ಟಿದ್ದೇವೆ ಶವವನ್ನು ಹೈದರಾಬಾದಿಗೆ ತರಕ್ಕೆ. ಪೊಲೀಸರು ಶವ ಕೊಡ್ತಾ ಇಲ್ಲ, ಪೋಸ್ಟ್ ಮಾರ್ಟಮ್ ಆಗಿಲ್ಲ, ಶವ ಪರೀಕ್ಷೆ ಆಗಿಲ್ಲ ಅಂತ ಹಣ ಕೊಡ್ತಾ ಇರಲಿಲ್ಲ. ಅದಕ್ಕೆ ನಾನು ಹೇಳಿದೆ, ಕೆಲವು ಗಂಟೆಗಳಲ್ಲಿ ಫೋನ್ ಮಾಡ್ತೇನೆ ಅಂತ. ನಾನು ಖುದ್ದಾಗಿ ಆಸ್ಪತ್ರೆಗೆ ಹೋದೆ. ಅಲ್ಲಿ ವೈದ್ಯರನ್ನು ಭೇಟಿ, ಸೂಪರಿಂಟೆಂಡೆಂಟನ್ನು ಭೇಟಿ ಮಾಡಿದೆ. ಅವ್ರು ಹೇಳ್ತಾರೆ, ಈಗ ಆಗಕ್ಕೆ ಸಾಧ್ಯವಿಲ್ಲ, ಈ ಆಸ್ಪತ್ರೆಯಲ್ಲಿ ದಿನನಿತ್ಯ 4-5 ಶವಗಳು ಬರ್ತವೆ, ಆಕ್ಸಿಡೆಂಟು, ಸೂಸೈಡು, ಮರ್ಡರು, ಈ ರೀತಿಯ ಇದೆಲ್ಲ. ಅದಕ್ಕಾಗಿ ನಾನು 2 ನುರಿತ ಡಾಕ್ಟರ್ಗಳನ್ನ ಶವಾಗಾರಕ್ಕೆ ಕಳಿಸಿದ್ದೇನೆ, ಕರೆಸಿ ಕೇಳೋಣ ಯಾಕೆ ಆಗಿಲ್ಲ ಅಂತ ಪಿಯೋನಲ್ಲಿ ಕಳಿಸ್ತಾರೆ. ಅದರಲ್ಲಿ ಒಬ್ಬ ವೈದ್ಯರು ಬರ್ತಾರೆ, ಬಂದು ನೇರವಾಗಿ ಸೂಪರಿಂಟೆಂಡೆಂಟ್ಗೆ ಹೇಳ್ತಾರೆ, ಏನ್ ಸರ್ ಅವಸರ, ಶವ ಕೊಳ್ತೋಗ್ತಾ ಇಲ್ಲ, ಫ್ರೀಸರ್ ಅಲ್ಲಿದೆ, ಜೀವಂತಿರುವಂತ ರೋಗಿಗಳ ಪರೀಕ್ಷೆ ಮೊದಲು ಮಾಡಬೇಕೆ, ಸತ್ತ ಶವದ ಪರೀಕ್ಷೆ ಮೊದಲು ಮಾಡಬೇಕೆ ಅಂತ ಪ್ರಶ್ನೆ ಕೇಳ್ತಾರೆ. ಆವಾಗ ವೈದ್ಯರು ಹೇಳ್ತಾರೆ, ಜೀವಂತಿರುವಂತ ರೋಗಿಗಳ ಪರೀಕ್ಷೆ ಮಾಡಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟರು? ನಿಮ್ಮನ್ನು ನಾನು ಕಳಿಸಿದ್ದು ಶವಾಗಾರಕ್ಕೆ, ಅಲ್ಲಿ ಎಷ್ಟು ಶವ ಪರೀಕ್ಷೆ ಆಗದೆ ಇದೆ, ಇನ್ನೂ ಇದೆ ಅಂತ ಕೇಳಿದ್ರು. ಆವಾಗ ವೈದ್ಯರು ಹೇಳ್ತಾರೆ, ಇಲ್ಲ ಸರ್, ಒಬ್ಬ ವ್ಯಕ್ತಿ ಬರ್ತಾರೆ ಮೇನ್ ಬಿಲ್ಡಿಂಗ್ ಇಂದ, ಅವ್ರು ಹೇಳ್ತಾರೆ ಅವ್ರ ಸಂಬಂಧಿಗೆ ಬೇಕಾದಂತ ಚಿಕಿತ್ಸೆ ಸಿಗ್ತಾ ಇಲ್ಲ, ಅದಕ್ಕೆ ನೀವು ಬಂದು ಚಿಕಿತ್ಸೆ ಕೊಡಿ ಅಂತ ಕೇಳಿ ಬೇಡಿಕೊಂಡ್ರು. ಮಾನವೀಯತೆಯಿಂದ ನಾನು ಹೋದೆ ಅಂತ ಹೇಳಿದ್ರು. ಆವಾಗ ನಾನು ಕೇಳಿದೆ, ಡಾಕ್ಟ್ರೆ, ಆ ರೋಗಿ ಅಥವಾ ಸಂಬಂಧಿಯ ಪರಿಚಯ ನಿಮಗೆ ಮೊದಲಿತ್ತೆ ಅಂತ. ಏ ಇಲ್ರಿ, ಮೊದಲನೇ ಸಲ ಅಂತ ಹೇಳಿದಂಗೆ ಅರ್ಥ ಆಯ್ತು. ಆ ಮೇನ್ ಬಿಲ್ಡಿಂಗಲ್ಲಿ 35-40 ಜನ ಡಾಕ್ಟರ್ಗಳಿದ್ದಾರೆ. ಅವರಲ್ಲಿ ಒಬ್ಬನಲ್ಲಿ ಸಮಾಧಾನ ಆಗದೇ ಇದ್ರೆ ಇನ್ನೊಬ್ಬನಲ್ಲಿ ಅಲ್ಲೇ ಪಕ್ಕದಲ್ಲಿ ಹೋಗ್ಬೋದಿತ್ತು. ಅದು ಬಿಟ್ಬಿಟ್ಟು ಪರಿಚಯ ಇಲ್ಲದ ವೈದ್ಯರನ್ನು ಹುಡ್ಕೊಂಡು ಶವಾಗಾರಕ್ಕೆ ಹೋದ್ರಂತೆ. ನಾನು ಹೇಳಿದೆ, ನನಗೆ ಅರ್ಥ ಆಯ್ತು ಏನಾಗ್ತಾ ಇದೆ ಅಂತ. ನಾನು ಇಲ್ಲೇ ಕೂತಿರ್ತೇನೆ, ಶವ ಪರೀಕ್ಷೆ ನಡೆದು ಶವವನ್ನು ಆಂಬ್ಯುಲೆನ್ಸಲ್ಲಿ ಹಾಕಿ ಕಳಿಸುವವರೆಗೆ ಅಂತ ಹೇಳಿ ಅಲ್ಲೇ ಕೂತೆ. ಆಂಬ್ಯುಲೆನ್ಸ್ ಇದು ಶವ ಪರೀಕ್ಷೆ ನಡೀತಾ ಆಂಬ್ಯುಲೆನ್ಸಲ್ಲಿ ಹಾಕಿದಾಯ್ತು. ಆತನ ಮಗಳಾಗಿದ್ರೆ ಏನ್ ಮಾಡ್ತಾ ಇದ್ದ? ತಮ್ಮ ವರ್ತನೆಯಿಂದ ಎಷ್ಟು ಜನರಿಗೆ ಅನ್ಯಾಯ ಆಗ್ತಾ ಇದೆ. ಅವರು ನಿಮ್ಗೇನು ತಪ್ಪು ಮಾಡಿಲ್ಲ, ನೀವು ನಿಮ್ಮ ಕರ್ತವ್ಯವನ್ನು ನಿಭಾಯಿಸಕ್ಕೆ ಅವರಿಂದ ಅಪೇಕ್ಷೆ ಜಾಸ್ತಿ ಇಟ್ಕೊಂಡಿದ್ದೀರ. ಇಂತಹ ದುರಾಸೆಯಿಂದ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಇರಲ್ಲ. ಯುರೋಪಿನ ಚರಿತ್ರೆ ಓದಿ ನೋಡಿ, ಅದು ಒಂದು ಖಂಡವಾಗಿತ್ತು, ಇವತ್ತು 25 ಬೇರೆ ದೇಶಗಳಾಗಿವೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನನ್ನೊಬ್ಬನಿಂದ ಏನು ಬದಲಾವಣೆ ತರಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಬೇಡಿ. ನಿಮ್ಮಲ್ಲಿ ಬದಲಾವಣೆ ತಂದ್ರೆ, ನಿಮ್ಮಲ್ಲಿ ಈ ಮೌಲ್ಯವನ್ನು ಅಳವಡಿಸಿದ್ರೆ ಅದು ಒಂದು ಅಂಟು ರೋಗ ಆಗ್ಬೋದು. ಅದರಿಂದ ದೇಶದಲ್ಲಿ ಬದಲಾವಣೆ ಬರಬಹುದು. ಆ ಬದಲಾವಣೆಗಾಗಿ ಪ್ರಯತ್ನ ಮಾಡಿ. ಇನ್ನೊಂದು ಉದಾಹರಣೆ ಮಾನವೀಯತೆ ಬಗ್ಗೆ. 2011ರಲ್ಲಿ ಬೆಂಗಳೂರಿನ ಆಸ್ಪಾಸಲ್ಲಿ ಹರೀಶ್ ನಂಜಪ್ಪ ಅನ್ನುವ 28 ವರ್ಷದ ಯುವಕ ಮೋಟರ್ ಸೈಕಲಲ್ಲಿ ಹೋಗ್ತಾ ಇದ್ದ. ಹಿಂದ್ಗಡೆ ಒಂದು ಲಾರಿ ಬಂದು ಬರ್ತಾ ಇತ್ತು, ಅದರ ಒಂದು ಟೈರ್ ಪಂಕ್ಚರ್ ಆಗಿತ್ತು. ಮತ್ತು ಲಾರಿ ಓಡಿಸ್ತಾ ಇದ್ದ ಡ್ರೈವರ್. ಅದು ಆಕ್ಸಿಡೆಂಟ್ ಆಗ್ತದೆ. ಆ ಪಂಕ್ಚರ್ ಆದ ಟೈರ್ ರಿಮ್ ಆತನ ದೇಹದ ಮೇಲೆ ಹೋಗ್ತದೆ. ದೇಹ ಇಬ್ಬಾಗವಾಗ್ತದೆ. ಅಲ್ಲಿ ದೇಹದ ಎರಡು ಭಾಗಗಳು ರಸ್ತೆಯಲ್ಲಿ ಬಿದ್ದಿರ್ತದೆ. ಆತ ಜೀವಂತವಾಗಿ, ಆತ ಅಲ್ಲಿ ಬಹಳಷ್ಟು ಜನ ಫೋಟೋ ತೆಗಿತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ಅವ್ರಿಗೆ ಒಂದು ತುತ್ತು ನೀರು ಕೊಡಿ ಅಂತ ಕೇಳಿದ, ಯಾರು ಕೊಟ್ಟಿಲ್ಲ. ಆಂಬ್ಯುಲೆನ್ಸ್ ಬರ್ತದೆ, ಆಂಬ್ಯುಲೆನ್ಸ್ ಸಿಬ್ಬಂದಿ ದೇಹದ ಎರಡು ಭಾಗವನ್ನ ಎತ್ತಿಬಿಟ್ಟು ಆಂಬ್ಯುಲೆನ್ಸ್ ಅಲ್ಲಿ ಹಾಕಿದ್ರು. ಮತ್ತೂ ಜೀವಂತವಾಗಿದ್ದ ಆತ ವೈದ್ಯರಿಗೆ, ಆಂಬ್ಯುಲೆನ್ಸ್ ಸಿಬ್ಬಂದಿಗೆ ಹೇಳ್ತಾರೆ, ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡಕ್ಕೆ ಅಂತ. ಎಂಥ ವಿಪರ್ಯಾಸ! ಸಾಯುವ ಕಾಲಕ್ಕೆ ಸಾವು ನೋವನ್ನು ಹೆದರದೆ ಕಣ್ಣನ್ನು ದಾನ ಮಾಡಕ್ಕೆ ಹೇಳ್ತಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಜೀವನದಲ್ಲಿ ಸಾಧಾರಣವಾಗಿ ಪ್ರತಿದಿನ ಒಂದಲ್ಲದಲ್ಲಿ ಒಂದು ಸಂದರ್ಭಗಳು ಬರ್ತವೆ. ಅದರಲ್ಲಿ ನಿಮ್ಮ ಮಾನವೀಯತೆಯನ್ನು ತೋರಿಸುವಂತಹ ಸಂದರ್ಭಗಳು. ಅದರಲ್ಲಿ ಎಷ್ಟು ಸಲ ನೀವು ಆ ಸಂದರ್ಭವನ್ನು ಒಪ್ಕೊಂಡು ಅದಕ್ಕೆ ಪೂರಕವಾಗಿ ನಡೆದಿದ್ದೀರಾ? ಎಲ್ಲರಿಗೂ ಮಾನವ ಮಾನವ ಅನ್ನಬೇಕು, ಆದರೆ ಆ ಮಾನವೀಯತೆಗೆ ಯಾವ ಬೆಲೆನೂ ಇಲ್ಲ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಮುಖಾಂತರ ಈ ಸಮಾಜದ ಭಾವನೆಯನ್ನ ಬದಲಾಯಿಸಿ ಹಿಂದೆ ಇದ್ದಂಥ ಸಮಾಜವನ್ನ ಸೃಷ್ಟಿ ಮಾಡ್ಬೇಕನ್ನೋ ಪ್ರಯತ್ನ ನನ್ನಿಂದ ಆಗ್ತಾ ಇದೆ. ಅದು ಪ್ರಯತ್ನವಾಗಿ ಉಳಿತದೋ, ಅದರಿಂದ ಏನಾದರೂ ಸಫಲತೆ ಬರ್ತದೋ ಅನ್ನೋದನ್ನ ನೋಡಬೇಕಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ನನ್ನನ್ನು ಇಲ್ಲಿ ಬರಮಾಡಿಕೊಂಡಂಥ ವ್ಯಕ್ತಿಗಳಿಗೆ ನಮಸ್ಕರಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು. ದಯವಿಟ್ಟು ಕ್ಷಮಿಸಿ, ನನಗೆ 4 ಗಂಟೆಗೆ ಬೆಂಗಳೂರಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ, ಅದರಿಂದ ನಾನು ಹೋಗಬೇಕಾಗಿದೆ. ದೇವರ ನಿಮಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಬ್ಯಾಕ್ ಬಂದರೆ ಸೇವ್ ಆಗಿರುತ್ತಲ್ವಾ?